ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತಿನ ದಿನ ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳು ಏನಿವತ್ತು ಪದವಿ ಮುಗಿಸಿ ಕೋಚಿಂಗ್ ತಗೊಂಡು ಎಂಟತ್ತು ವರ್ಷಗಳಿಂದ ಉದ್ಯೋಗಾಕಾಂಕ್ಷಿಗಳು ನಮ್ಮನ್ನ ಸರ್ಕಾರ ಆ ಉದ್ಯೋಗಗಳಿಗೆ ಆಯ್ಕೆ ಮಾಡಬೇಕಂತೇಳಿ ಒತ್ತಾಯ ಪಡಿಸೋದಕ್ಕಾಗಿ ಹಲವಾರು ಬಾರಿ ಧಾರವಾಡದಲ್ಲಿ ಒಂದು ದೊಡ್ಡ ಪ್ರಮಾಣದ ಹೋರಾಟ ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಬಂದಿದ್ರು. ಇವತ್ತಿನ ದಿನ ನಡೆದಿರ್ತಕ್ಕಂಥ ಹೋರಾಟದಲ್ಲಿ ನಾವೆಲ್ಲ ರೈತ ಸಂಘಟನೆ ಮುಖಂಡರು ಕೂಡ ಉದ್ಯೋಗಾಕಾಂಕ್ಷಿಗಳಿಗೆ ಆ, ಬೆಂಬಲವನ್ನು ಕೊಡೋದ್ರ ಮೂಲಕ ಇವತ್ತ ಆ ಒಂದು ಯಶಸ್ವಿ ಹೋರಾಟವನ್ನ ಆ, ಜಾರಿಗೊಳಿಸಬೇಕನ್ನುವಂತ ಹಂತದಲ್ಲಿ ಪೊಲೀಸ್ ಅಧಿಕಾರಿಗಳು ಧಾರವಾಡ ಜಿಲ್ಲಾ ಪೊಲೀಸ್ ಕಮಿಷನರ್ ಮೂಲಕ ಸಂಪೂರ್ಣವಾಗಿ ಹೋರಾಟವನ್ನ ಎಲ್ಲ ಹೋರಾಟದ ಮುಖಂಡರನ್ನ ಅವರ ಇರ್ತಕ್ಕಂಥ ಸ್ಥಳದಿಂದನ ಬಂಧಿಸಿ ಹೋರಾಟವನ್ನು ಹತ್ತಿಕ್ಕುವಂತ ಒಂದು ಕಾರ್ಯಕ್ರಮ ನಡೀತು. ಆದ್ರೆ ಇವತ್ತು ನಾವು ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೇವೆ ಅಂದ್ರೆ, ನೀವು ಎಷ್ಟೇ ರೀತಿಯೊಳಗ ಈ ಒಂದು ಹೋರಾಟವನ್ನು ಹತ್ತಿಕ್ಕಿದ್ರು ಕೂಡ ಅದು ಯಾವತ್ತೂ ಹೋರಾಟ ಹಿಂಪಡೆಯೋದಿಲ್ಲ, ಹಿಂದೇಟ್ ಹಾಕೋದಿಲ್ಲ. ಯಾಕಂದ್ರೆ ಇವತ್ತ ಆ ಯುವಕರಿಗೆ ಮಾರ್ಗದರ್ಶನ ಮಾಡಬೇಕು, ಆ ಶಿಕ್ಷಣ ಪಡೆದಂತವ್ರಿಗೆ ಒಳ್ಳೆ ಉದ್ಯೋಗ ಕೊಡಬೇಕು ಅನ್ನುವಂಥದ್ದು ಸರ್ಕಾರ ಹಾಗೂ ಅಧಿಕಾರಿಗಳ ಜವಾಬ್ದಾರಿ. ಅದನ್ನ ಬಿಟ್ಟು ನಾವು ಅವ್ರನ್ನ ನಿರುದ್ಯೋಗಿಗಳನ್ನಾಗಿ ಮಾಡಿ ಅವ್ರಿಗೆಲ್ಲೋ ಸಮಾಜದಲ್ಲಿ ಒಂದು ಕಂಟಕರನ್ನಾಗಿ ನಿರ್ಮಾಣ ಮಾಡುವಂತದ್ದು ಇವತ್ತು ಯಾರು ಮಾಡಬಾರ್ದು. ಆ ದಿಕ್ಕಿನೊಳಗ ಆ ರೈತರ ಮಕ್ಕಳಿಗೆ ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ಸರ್ಕಾರಕ್ಕೆ ಇವತ್ತ ನಾವೆಲ್ಲ ನಾಲ್ಕೈದು ಗಂಟೆಗಳವರೆಗೆ.
ಧಾರವಾಡದಲ್ಲಿ ನಿರುದ್ಯೋಗಿ ನಿರುದ್ಯೋಗಿ ಯುವಕ ಯುವತಿಯರು ಹಾಗೂ ವಿದ್ಯಾರ್ಥಿಗಳು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರಕ್ಕೆ ಒತ್ತಾಯಿಸಲು, ಹಕ್ಕೊತ್ತಾಯವನ್ನು ಮಂಡಿಸಲು ಇವತ್ತು ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದನ್ನು ಸರ್ಕಾರವು ವ್ಯವಸ್ಥಿತವಾಗಿ ಇದನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ. ಪೊಲೀಸರ ಮುಖಾಂತರ ಈ ನಮ್ಮ ಲಕ್ಷಾಂತರ ಎಲ್ಲ ಯುವಕರನ್ನ, ಯುವತಿಯರನ್ನ, ಈ ವಿದ್ಯಾರ್ಥಿಗಳನ್ನು, ನಿರುದ್ಯೋಗಿ ವಿದ್ಯಾರ್ಥಿಗಳನ್ನು, ನಿರುದ್ಯೋಗಿಗಳನ್ನು ಬಂಧಿಸಿ ಅಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾಡುತ್ತಿರುವಂಥ ಅನ್ಯಾಯ. ಹಾಗೂ ಈ ಒಂದು ಆ, ಹೋರಾಟವನ್ನು ಇವರೇನಾದರೂ ಹತ್ತಿಕ್ಕಲು ಪ್ರಯತ್ನಿಸಿದರೆ ಮುಂದಿನ ದಿನಮಾನದೊಳಗೆ ಇಡೀ ರಾಜ್ಯಾದ್ಯಂತ ಬೃಹತ್ತಾಗಿ ಇದು ಬೆಳಿತೈತಿ. ಬೆಳೀತಂದ್ರೆ ರಾಜ್ಯ ಸರ್ಕಾರ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ಈ ಒಂದು ನಮ್ಮ ಬೆಳಗಾವಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು.